ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಾರು ದಿನಗಳಾಗ್ಬಿಟ್ಟಿದೆ ವ್ಲಾಗ್ನ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡಿ. ಸೊ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಅಕೇಶ್ನಲ್ಲಿ ಹಬ್ಬಕ್ಕೊಂದ್ಸತಿ, ಪೌರ್ಣಮಿಗೆ ಒಂದ್ಸತಿ, ಅಮಾವಾಸ್ಯೆಗೆ ಒಂದ್ಸತಿ ಬರೋದು ಆಗ್ಬಿಟ್ಟೈತೆ. ಸೊ ಅದರಿಂದ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಆಗ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ಬ್ಯುಸಿ ಇದ್ದೀನಿ ಅಷ್ಟೇ. ಸೊ ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಅವಾಗವಾಗ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನನ್ನ ಮಗಳಿಗೆ ಸ್ಕೂಲಿಗೆ ಸೇರ್ಸೋದಕ್ಕೆ ಬಂದಿದ್ದೀವಿ ಇಲ್ಲಿ ಸೆಂಟ್ ಮೇರಿ ಸ್ಕೂಲ್ ಅಂತ. ಸೊ ಅಡ್ಮಿಷನು ಕೂಡ ಆಗೋಗಿದೆ. ಅದೊಂದು ಸಣ್ಣ ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೆ, ಮೆಮೊರಿಗಿರುತ್ತೆ ಅಂತ. ಸೊ ಅದನ್ನು ಮೆಮೊರಿಗೆ ಇಟ್ಕೊಂಡಿದ್ದೀನಿ. ನನ್ನ ಮಗಳು PKGಗೆ ಸೇರ್ಕೊತಾ ಇರೋದು ಈಗ. ಸೊ ಅದಾದಮೇಲೆ ಇದು ನಮ್ಮ ಊರಿಗೆ ಹೋಗಿದ್ದೆ, ಆವಾಗ ತೋಟದಲ್ಲಿ ತೆಗ್ದಿರೋ ಅಂಥದ್ದು ಇದು. <laughs> ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಯಾವಾಗಾದ್ರು ವೀಡಿಯೋನ ತೆಗಿಯೋಕೆ ಹೋದರೆ ಎಲ್ಲ ಮಾಡಿದ್ರೆ ಬೈತಾ ಇರ್ತಾರೆ. ಸೊ ಅದರಿಂದ ಇವಳು ನೋಡಿ, ಅದು ನಾನು ಯಾವಾಗಾದ್ರು ಮೊಬೈಲ್ ತೆಗೆದ್ರೆ ಅವಳು ಕೊಟ್ಬಿಡ್ಬೇಕು ಮೊಬೈಲು, ಇಲ್ಲಾಂದರೆ ಅಳ್ತಾ ಇರ್ತಾಳೆ. ಸೊ ಅದರಿಂದ ಸ್ವಲ್ಪ ವೀಡಿಯೋ ಮಾಡ್ಕೊಳೋ ಸ್ವಲ್ಪ ಇದಾಗ್ಬಿಟ್ಟಿದೆ ಅಷ್ಟೇ. ಇದಾದಮೇಲೆ ನಮ್ಮ ಮನೆಯವರು ಇದಕ್ಕೆ ಹೋಗಿದ್ರು, ಪ್ರಯಾಗ್ರಾಜ್ಗೆ ಹೋಗಿದ್ರು. ಸೊ ಅಲ್ಲಿಂದ ಏನೇನು ತಂದಿದ್ದಾರೆ ಅನ್ನೋದನ್ನ ಸ್ವಲ್ಪ ಹಾಕಿದ್ರು. ಸೊ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ, ಯಾವ್ಯಾವ ಥರ ಸರಗಳೆಲ್ಲ ತಂದಿದ್ರು ಅಂತ. ಮತ್ತು ಅದ್ರ ಜೊತೆ ಶಂಕು ಒಂದು ತಂದಿದ್ರು, ಮತ್ತು ವಾಚ್ ತೋರಿಸಿದ್ನಲ್ಲ, ವಾಚ್ ಕೂಡ ತಂದಿದ್ರು. ಹಾಗೆ ನನ್ನ ಮಗಳಿಗೆ ಆಟಿಕೆ ಕೂಡ ತಂದಿದ್ರು. ಸೊ ಇದು ಗಂಗಾಜಲ ತಂದಿದ್ದಾರೆ. ನಾನು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ನಿಮಗೆ. ಸೊ ಇದಾದಮೇಲೆ ನನ್ನ ಮಗಳು ಯಾವ ರೀತಿ ಹೇಳ್ತಾಳೆ ನೋಡಿ ಇದನ್ನು.
ಟೋಪಿ ಬೇಕಾ? ಟೋಪಿ ಎಂತ ಟೋಪಿ? ಚಿನ್ನದ ಟೋಪಿ. ಎಷ್ಟು ರೂಪಾಯಿ? 6 ರೂಪಾಯಿ. ಬೇಡ ಬೇಡ. 500 ರೂಪಾಯಿ. ಬೇಕು ಬೇಕು. ಯಾರು ಬೇಕು? ನನಗೆ. ಬಗ್ಗೆ.
ಸೊ ಅದಾದಮೇಲೆ ನಾವು ಜಾತ್ರೆಗೆ ಹೋಗಿದ್ವಿ. ಜಾತ್ರೆದು ಒಂದು ಕ್ಲಿಪ್ಪಿಂಗ್ನೆಲ್ಲ ತಕ್ಕೊಂಡೆ. ಇದು ಕೂಡ ಅಷ್ಟೇ, ಜಾತ್ರೆಗೆ ಹೋಗಿದ್ದಾಗೂ ಕೂಡ ಅಷ್ಟೇ ಬರೀ ಹಠ ಮಾಡ್ತಾಯಿದ್ಲು, ನನಗೆ ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂತ. ಸೊ ನಂದಳು ಬೇರೆ ಚಾರ್ಜ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾತ್ರ ತಕ್ಕೊಂಡಿದ್ದೀನಿ ಅಷ್ಟೇ. ನಾವು ತುಂಬ ಅಲ್ಲೆಲ್ಲ ಏನೇನೋ ತಿಂದ್ವಿ, ಅದೆಲ್ಲ ತಗೊಳಕ್ಕಾಗಲಿಲ್ಲ. ಆಮೇಲೆ ಊಟದೆಲ್ಲ ತಕ್ಕೊಳೋಣ ಅಂತ ಇದ್ದೆ, ಅದನ್ನು ಕೂಡ ತಗೊಳಕ್ಕಾಗಲಿಲ್ಲ. ಸೊ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾತ್ರ ತಕ್ಕೊಂಡಿದ್ದೀನಿ ಅಷ್ಟೇ. ನನಗೆ ಎಷ್ಟು ನಂಗೆ ಸಾಧ್ಯ ಆಗುತ್ತೋ ಅಷ್ಟು ತಕ್ಕೊಂಡಿದ್ದೀನಿ. ಇವಳು ಇದರಿಂದನೇ, ಇವಳು ಸಖತ್ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ.
ಹಣ್ಣು ನೋಡಕ್ ಕೈ ಕೊಡು.
ಒಳಗಡೆ ಎಕ್ಸಿಬಿಷನಲ್ಲಿ ಕೆಲವು ಪ್ರೋಗ್ರಾಮ್ಸ್ಗಳೆಲ್ಲ ನಡೀತಿತ್ತು ಮತ್ತು ಸ್ಟಾಲ್ಸ್ಗಳು ಕೂಡ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಸೊ ಒನ್ ಬೈ ಒನ್ ಆಗಿ ನೋಡ್ತಾ ಹೋಗ್ತಾ ಇದ್ದೀವಿ. ನಾವಿಲ್ಲಿ ಗಾಡಿ ನೋಡೋಕೆ ಬಂದಿದ್ದೀವಿ, ಎಲೆಕ್ಟ್ರಿಕ್ ವೆಹಿಕಲ್ನ. ಸೊ ನಮ್ಮ ಮನೆಯವರು ಟೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಥರ ಬ್ರ್ಯಾಂಡ್ಸ್ಗಳದ್ದು ಹೋಗಿ ನಾವು ಟೆಸ್ಟ್ ಮಾಡ್ಕೊ ಬರ್ತಾ ಇದ್ದೀವಿ, ಯಾವ್ದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದನ್ನ. ಆಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆಮೇಲೆ ಬಂದುಬಿಟ್ವಿ ಹೊರಗಡೆ. ಇದಾಗಿದ್ದು ನೆಕ್ಸ್ಟ್ ಡೇ ಅನಿಸುತ್ತೆ ನಾವು ಇಲ್ಲಿ ಹೊರಟು ಹೋಗ್ತಾ ಇರೋದು. ಅಂದರೆ ಗಾಡಿ ನೋಡ್ಕೊಂಬರೋಕ್ಕೆ ಅಂತ ಹೊರಟು ಹೋಗ್ತಾ ಇದ್ದೀವಿ ನಾವು. ಸೊ ಇವಾಗ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮೂರು ಜನ ಹೋಗ್ತಾ ಇದ್ದೀವಿ. ನನ್ನ ಮಗ ಸ್ಕೂಲ್ ಹತ್ರ ಹೋಗಿದ್ದಾನೆ, ಸ್ಕೂಲ್ಗೆ ಹೋಗಿದ್ದಾನೆ. ಸೊ ಇವಾಗ ಶೋರೂಮ್ಗೆ ಹೋಗ್ತಾ ಇದ್ದೀವಿ ನೋಡ್ಕೊಂಬರೋದಕ್ಕೆ. ಇವಾಗ ಒಳಗೆ ಹೋಗೋಣ ಹೀರೋ ಶೋರೂಮ್ಗೆ. ಚೆನ್ನಾಗಿತ್ತು, ಬೀದಾದದ್ದು ಚೆನ್ನಾಗಿತ್ತು. ಸೊ ನೋಡ್ಕೊಂಬರೋಣ ಬನ್ನಿ ಯಾವ್ಯಾವ ಥರ ಇದೆ ಅನ್ನೋದನ್ನ. ನಮಗಂತೂ ತುಂಬಾ ಇಷ್ಟ ಆಯಿತು ಇದು. ಸೊ ಇದರಲ್ಲಿ ಹೆಲ್ಮೆಟ್ ಎಲ್ಲ ಕೊಡ್ತಾರಂತೆ. ಸೊ ಹೆಲ್ಮೆಟ್ ತೊಗೊಳೋದಕ್ಕೆ ಅಂತ ಬಂದಿದ್ದೀನಿ. ಇದ್ರ ಜೊತೆ ಓಲಾಗೆ ಹೋಗಿದ್ವಿ, ಮತ್ತು ಹೀರೋ, ಚೇತಕ್ ಮತ್ತು ಏಥರು ಎಲ್ಲ ಥರ ಬ್ರ್ಯಾಂಡ್ಸ್ಗಳದ್ದು ಹೋಗಿದ್ವಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಇದ್ದರೆ, ಅಂದರೆ ಯಾವುದು ಪರವಾಗಿಲ್ಲ ತೊಗೋಬೋದು ಅಂತ ಇದ್ದರೆ, ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕೂಡ ಟ್ರೈ ಮಾಡ್ತೀನಿ ಹಾಗೆಯೇ. Thank you for watching, friends.